ಶಿವಮೊಗ್ಗದ ವಿನೋಬನಗರ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಠಾಣಾ ವ್ಯಾಪ್ತಿಯ ವಿವಿಧೆಡೆ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಮುಂದುವರೆಸಿದ್ದಾರೆ. ನವೆಂಬರ್ 15ರಂದು ಸೋಮಿನಕೊಪ್ಪ ಸುತ್ತಮುತ್ತಲಿನ ಬಡಾವಣೆಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳು ನಾಗರಿಕರ ಮನೆಗಳಿಗೆ ಭೇಟಿಯಿತ್ತು ಅಹವಾಲು ಆಲಿಸಿದರು. ಪ್ರೆಸ್ ಕಾಲೋನಿಯಲ್ಲಿ ಠಾಣೆಯ ಬೀಟ್ ಸಿಬ್ಬಂದಿ ರುದ್ರೇಶ್ ಅವರು ನಾಗರಿಕರ ಮನೆಗಳಿಗೆ ಭೇಟಿಯಿತ್ತು ನಿವಾಸಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಬೀಟ್ ಸಿಬ್ಬಂದಿಗಳ ಮಾಹಿತಿ ಒಳಗೊಂಡ ಸ್ಟಿಕ್ಕರ್ಗಳನ್ನು ಮನೆಗಳ ಮುಂಭಾಗ ಅಂಟಿಸಿದರು. ಇದೇ ವೇಳೆ ಸುರಕ್ಷತೆ, ಅಪರಾಧ ಚಟುವಟಿಕೆಗಳ ನಿಯಂತ್ರಣ ಮತ್ತಿತರ ವಿವರಗಳ ಕುರಿತಂತೆ ನಿವಾಸಿಗಳಿಗೆ ಮಾಹಿತಿ ನೀಡಿದರು. ಅನುಮಾನಾಸ್ಪದ ವ್ಯಕ್ತಿಗಳು, ಅಪರಾಧ ಚಟುವಟಿಕೆಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿ. ಮಾಹಿತಿದಾರರ ವಿವರವನ್ನು ಗೌಪ್ಯವಾಗಿಡಲಾಗುವುದು. ತುರ್ತು ಸಂದರ್ಭಗಳಲ್ಲಿ 112 ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡುವಂತೆ ನಿವಾಸಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್, ಮುಖಂಡರಾದ ರವಿ, ಅಬ್ದುಲ್ ರಹೀಂ, ರೇಣುಕಮ್ಮ, ನಾಗರತ್ನ, ಕುಸುಮ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ನನಗೆ ತಿಳಿಸ್ಬೋದು. ನಿಮ್ಗೆ ಏನೇ ಕುಂದುಕೊರತೆ ಇದ್ದರೂ ಅಥವಾ ವೈಯಕ್ತಿಕ ಏನಾದ್ರು ಸಮಸ್ಯೆ ಇದ್ದರೆ ಅಥವಾ ಠಾಣೆಗೆ ಬಂದು ನೀವು ಹೋಗಿ ಭೇಟಿ ಕೊಟ್ಟು ಏನಾದ್ರು ವಿಚಾರ ಹಂಚ್ಕೊಳ್ಳೋಕೆ ಆಗದೇ ಇರೋಂಥ ಮಾಹಿತಿ ಏನಾದ್ರು ಇದ್ದರೆ ನನಗೆ ಕೊಟ್ಟರೆ ನಾನು ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಮತ್ತು ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ನಮಗೆ ತಿಳಿಸ್ಬೋದು. ನಿಮಗೆ ನೀವೆಲ್ಲರೂ ಹೋಗ್ಬೇಕಾರೆ ಅಂದರೆ ಈ ಮನೆ ಖಾಲಿ ಮಾಡ್ಕೊಂಡು ನೀವೆಲ್ಲರೂ ಹೊರಗೆ ಹೋಗ್ಬೇಕಾರೆ ಅಂದರೆ ಬೀಗ ಹಾಕ್ಬಿಟ್ಟು ಎಲ್ಲರೂ ಟೂರ್ ಹೋಗ್ಬೇಕಾರೆ ನೀವು ನಾನು ಬೀಟ್ ಸಿಬ್ಬಂದಿ ಅಥವಾ ಠಾಣೆ ನಂಬರ್ಗೆ ಒಂದು ಲಿಖಿತವಾದ ನನಗೆ ತಿಳಿಸಿ ಮನೇನ ಬೀಗ ಹಾಕೊಂಡು ಹೋಗ್ಬೋದು. ಯಾಕಂದ್ರೆ ಸುಮಾರು ಜನ ಖಾಲಿ ಮಾಡ್ಕೊಂಡು ಮನೆ ಹೋಗೋದ್ರಿಂದ ಮನೆಗಳು ಕಳ್ತನ ಆಗ್ತಿದ್ದಾವೆ. ಆಮೇಲೆ ಇಲ್ಲಿ ಔಟ್ಸ್ಕರ್ಟ್ಸ್ ಏರಿಯಾ ಆಗಿದೆ ಅಂದರೆ ಪ್ರೆಸ್ ಕಾಲೋನಿ ಅನ್ನೋದು ಈ ಸಿಟಿಯಿಂದ ಔಟ್ಸ್ಕರ್ಟ್ಸ್ ಏರಿಯಾ ಆಗಿದೆ. ಹಾಗಾಗಿ ಇಲ್ಲಿ ಏನಾಗಿದೆ ಅಂದರೆ ಇಲ್ಲಿ ಚೈನ್ ಸ್ನ್ಯಾಚಿಂಗು ಆಮೇಲೆ ಪುಂಡು ಬೊಗ್ರು ಹಾವಳಿಗಳು ಜಾಸ್ತಿ ಇರೋದ್ರಿಂದ ನೀವು ಹೆಚ್ಚು ಮನೆ ಮನೆಗೆ CCTV ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಳೋದು ಒಂದು ಒಳ್ಳೆ ಅಭ್ಯಾಸ ಬೆಳೆಸ್ಕೊಳ್ರಿ. ಹಾಗೆ ಏನಾದರೂ ಅತಿರೇಕವಾಗಿ ಯಾರೇ ನಿಮ್ಮ ಏರಿಯಾದಲ್ಲಿ ಅತಿರೇಕವಾಗಿ ದುರ್ವರ್ತನೆ ತೋರ್ತಾ ಇದ್ದರೆ ನನಗೆ ತಿಳಿಸಿದರೆ ಸಾಕು. ಇದು ನಾನು ಬೀಟ್ ಸಿಬ್ಬಂದಿ ನನ್ನ ಫೋನ್ ನಂಬರನ್ನು ಬರೆದಿರ್ತೀನಿ ಇದರಲ್ಲಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ನಮ್ಮ ಗೃಹ ಇಲಾಖೆಯಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಮನೆ ಮನೆಗೆ ನಾವು ಭೇಟಿ ಕೊಟ್ಟು ನಿಮಗೆ ನಮ್ಮ ಕೈಲಾದ ಪೊಲೀಸ್ ಇಲಾಖೆಯಿಂದ ಬೇಕಾದಂಥ ಸಹಕಾರವನ್ನು ನೀಡಲಿಕ್ಕೆ ಒಳ್ಳೆ ಅವಕಾಶ ಇದೆ ನಮಗೆ. ಔಟ್ಸ್ಕರ್ಟ್ಸ್ ಆಗಿರೋದ್ರಿಂದ ಆಮೇಲೆ ನೀವು ಹೆಚ್ಚಾಗಿ ಚಿನ್ನಾಭರಣ ಅಥವಾ ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಾರೆ ಆಮೇಲೆ ಇಲ್ಲಿ CCTVಗಳು ತುಂಬ ಸ್ವಲ್ಪ ಕಡಿಮೆ ಇದೆ ನಿಮ್ಮ ಏರಿಯಾದಲ್ಲಿ ನಾನು ನೋಡ್ತಿದ್ದಂಗೆ. ಹಾಗಾಗಿ ಚಿನ್ನಾಭರಣ ಹಾಕ್ಕೊಂಡು ಹೋಗೋದು ಸ್ವಲ್ಪ ಎಲ್ಲರ ಮನೆ ಖಾಲಿ ಮಾಡ್ಕೊಂಡು ನೀವು ದೂರಕ್ಕೆ ಪ್ರವಾಸಕ್ಕೆ ಹೋಗ್ಬೇಕಾರೆ ನೀವು ಯಾವ್ದಾರ ಒಳ್ಳೆ ಅದನ್ನು ಒಳ್ಳೆ ರೀತಿಯಲ್ಲಿ ಇಟ್ಟು ಹೋಗ್ಬೇಕಾಗಿದೆ. ಎಲ್ಲಿ ಯಾರಿಗಾರು ಗೊತ್ತು ಪರಿಚಯ ಇರೋರಿಗೆ ಕೈಯಲ್ಲಿ ಕೊಟ್ಟು ಹೋಗೋದು ಒಳ್ಳೇದ ಉತ್ತಮ ಅಂತ ಹೇಳ್ತೀನಿ. ಅಥವಾ ನೀವು ಚಿನ್ನಾಭರಣ ಹಾಕೊಂಡು ಹೊರಗೆ ಶೋ ಮಾಡ್ಕೊಂಡು ಹೋಗೋಕ್ಕಿಂತ ಬೆಳಗ್ಗೆ ವಾಕ್ ಹೋಗ್ಬೇಕಾರೆ ಅದು ಇದು ಮಾಡ್ತಾರೆ ಕ್ಲೀನಾಗಿ ಒಂದು ಸೇಫ್ಟಿ ಪರ್ಪೋಸಲ್ಲಿ ಹೋಗೋದು ಬೆಟ್ರ್ ಅನಿಸುತ್ತೆ ನಿಮ್ಮ ಇದ್ರ ಪ್ರಕಾರ.
ಸರ್, ಒಂದು ನಿಮಿಷ.
ಮತ್ತೇನಿಲ್ಲ ಸರ್, ಅಪರಿಚಿತರು ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಇಲ್ಲಿ ಔಟ್ಸ್ಕರ್ಟ್ಸ್ ಆಗಿದ್ರೆ ಯಾರು ವಾಸವಾಗಿದ್ರೆ ಅಪರಿಚಿತರು ಬಂದು ನಿಮ್ಗೆ ಯಾರಿಗೂ ಯಾವ್ದಾರ ಖಾಲಿ ಇದೆ, ಸುಮಾರು ಮನೆ ಖಾಲಿ ಇದಾವೆ ಇಲ್ಲಿ, ಏನೋ ಒಂದು ಚಟುವಟಿಕೆ ಮಾಡ್ತಿರ್ತಾರೆ ಯಾವ್ದಾರ ಮನೇಲಿ.
ಸರ್.
ನಿಮಗೆ ಏನಾರು ನಿಮಗೆ ಡೈರೆಕ್ಟಾಗಿ ಅವರಿಗೆ ನಿಮಗೆ ಏನೋ ತಿಳಿಸೋಕ್ಕಲ್ಲ ನನ್ನ ನಂಬರಿಗೆ ಫೋನ್ ಮಾಡಿ ಇಲ್ಲ ನಿಮ್ಮ ಮಾಹಿತಿನ ನಾವು ಗೌಪ್ಯವಾಗಿ ಇಟ್ಕೊಂಡಿರ್ತೀವಿ. ಯಾರೇ ಮಾಹಿತಿದಾರ ಕೊಟ್ಟರು ಈಗ ಸುಮಾರು ಮನೆಗಳು ಖಾಲಿ ಇದಾವೆ ಇಲ್ಲಿ, ಅವ್ರು ಯಾರು ಬಂದು ಅನುಚಿತವಾಗಿ ವರ್ತನೆ ಮಾಡೋದು ಆ ಥರ ನಿಮ್ಗೆ ಏನಾರು ಕಂಡು ಬಂದರೆ ನಮಗೆ ಡೈರೆಕ್ಟಾಗಿ ಮಾಹಿತಿ ಕೊಡ್ಬೋದು. ನಾವು ನೀವು ಮಾಹಿತಿ ಕೊಡೋದನ್ನ ನಾವು ಯಾವತ್ತೂ ನಾವು ನಿಮ್ಮ ಗೌಪ್ಯತೆಯನ್ನು ಕಾಪಾಡ್ತೀವಿ.
ಪೊಲೀಸರು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ. ಬಂದು ನಾವು ನಮ್ಮ ಸಮಸ್ಯೆ ಹೇಳಿದ್ದೇವೆ, ಅವರು ಎಲ್ಲದು ಒಪ್ಕೊಂಡು ಹೋಗಿದ್ದಾರೆ. ಅಷ್ಟೇನಾ? ನಮ್ಮದು ಸಮಸ್ಯೆ ಇದೆಯೇ, ನಾವೆಲ್ಲ ಹೇಳ್ಕೊಂಡಿದ್ದೇವೆ, ಅವರು ನಾವೆಲ್ಲ ನೋಡ್ಕೊತೇವೆ ಅಂತ ಹೇಳಿದ್ದಾರೆ. ಪೊಲೀಸ್ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಿದ್ದಾರೆ, ಅವರಿಗೆ ನಮ್ಮದು ಅಭಿವಂದನೆ.